ನಗರಸಭೆ ಮಾಜಿ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ತಮ್ಮ ವೈಯಕ್ತಿಕ ವಾಹನಕ್ಕೆ ನಗರಸಭೆಯ ನಾಮಫಲಕವನ್ನ ಹಾಕಿ ಓಡಾಡುತ್ತಿದ್ದಾರೆಂದು ನಗರಸಭೆ ಸದಸ್ಯ ಎಸಿ ಕುಮಾರ್ ಗೌಡ ಆರೋಪಿಸಿದರು. ಇದಕ್ಕೆ ತಿರುಗೇಟು ನೀಡಿರುವ ಮಾಜಿ ಅಧ್ಯಕ್ಷ ವರಸಿದ್ದಿ ವೇಣು, ನನ್ನ ಕಾರಿನ ಮೇಲೆ ನಾಮಫಲಕ ಇರೋದು ಹೌದು, ಆದರೆ ಅದರಲ್ಲಿ ಕರ್ನಾಟಕ ಸರ್ಕಾರ ಅಥವಾ ನಗರಸಭೆ ಹೆಸರನ್ನ ಬಳಸಿಕೊಂಡಿಲ್ಲ. ಬದಲಾಗಿ ನಗರಸಭೆ ಮಾಜಿ ಅಧ್ಯಕ್ಷ ಎಂದು ಹಾಕಿಕೊಂಡಿದ್ದೇನೆ. ಕಾನೂನು ರೀತಿ ನಗರಸಭೆಯ ಅಧ್ಯಕ್ಷರಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಶಾಸಕರೇ ಆಗಲಿ ತಮ್ಮ ವೈಯಕ್ತಿಕ ವಾಹನಗಳಿಗೆ ನಾಮಫಲಕಗಳನ್ನು ಹಾಕಿಕೊಳ್ಳುವಂತಿಲ್ಲ. ಆರೋಪ ಮಾಡುವವರಿಗೆ ತಾಕತ್ತಿದ್ರೆ ಅವುಗಳನ್ನ ತೆಗೆಸಲಿ, ಆಮೇಲೆ ನಾನು ತೆಗೆಯುತ್ತೇನೆ ಎಂದು ಸವಾಲ್ ಹಾಕಿದ್ದಾರೆ. ಪ್ರಚಾರಕ್ಕೋಸ್ಕರ ಹೇಳಿಕೆಗಳನ್ನ ಕೊಡೋದನ್ನ ನಿಲ್ಲಿಸಿ ಸದಸ್ಯರು ತಮ್ಮ ಕೆಲಸಗಳನ್ನ ಮಾಡಲಿ ಎಂದು ವರಸಿದ್ದಿ ವೇಣುಗೋಪಾಲ್ ತಿರುಗೇಟು ನೀಡಿದ್ದಾರೆ.
ಏನೋ ಕಳೆದ ವಾರ ನನ್ನ ಮೇಲೆ ಒಂದು ಆರೋಪವನ್ನು ನಮ್ಮ ಸಹಪಾಠಿಯಾದಂಥ ಸಹಪಾಠಿಯವರು ಮಾಡಿದ್ದಾರೆ. ನಾ ಅದರಲ್ಲಿ ಅಧ್ಯಕ್ಷರ ನನ್ನ ಗಾಡಿಯಲ್ಲಿ ಸ್ವತಃ ಒಂದು ಸ್ವಂತ ಗಾಡಿಯಲ್ಲಿ ಅದರಲ್ಲಿ ಬೋರ್ಡ್ ಇದೆ ಅಂತೇಳಿ, ಬೋರ್ಡ್ ಇದೆ ನಿಜ, ನಾನೇನು ಇಲ್ಲ ಅಂತೇನು ಹೇಳಲ್ಲ. ಅದರಲ್ಲಿ ನಾನು ಕರ್ನಾಟಕ ಸರ್ಕಾರ ಅಂತೇಳಿ ನಾನೇನು ಹಾಕೊಂಡಿಲ್ಲ, ನಗರಸಭೆ ಚಿಕ್ಕಮಗಳೂರು ಅಂತಲೇ ಹಾಕೊಂಡಿರೋದು, ಮಾಜಿ ಅಧ್ಯಕ್ಷ ಅಂತಲೇ ಹಾಕೊಂಡಿರೋದು, ಬೇರೆ ಏನಿಲ್ಲ. ಕಾನೂನು ಮಾಡಬೇಕು, ಕಾನೂನು ರೀತಿಯೇ ಮಾಡಬೇಕು ಅಂದರೆ ಯಾರ್ಯಾರು ಹಾಕಿದ್ದಾರೆ ಈಗ ನಗರಸಭಾ ಅಧ್ಯಕ್ಷರು ಸಹ ಅದರಲ್ಲಿ ಬೋರ್ಡ್ ಹಾಕಂಗಿಲ್ಲ. ಏನು ಆರ್ ಟಿ ಒ ಪ್ರಕಾರ ಯಾವುದೇ ಗಾಡಿ ಮೇಲೆ ಯಾವುದೇ ವೆಹಿಕಲ್ ಮೇಲೆ ಆಗಲಿ ಕರ್ನಾಟಕ ಸರ್ಕಾರ ಅಂತಲೂ ಬರೆಯೋಕ್ಕೆ ಬರೋಲ್ಲ, ನಗರಸಭೆ ಅಂತಲೂ ಬೋರ್ಡ್ ಹಾಕೋಣಕ್ಕೆ ಬರೋಲ್ಲ. ಡಿ ಸಿ ಅವರು ಆಗಲಿ ಎಮ್ ಎಲ್ ಆರ್ ಆಗಲಿ ಯಾರೇ ಆದರೂ ಆ ಬೋರ್ಡ್ಗಳನ್ನು ಹಾಕೋಣದಕ್ಕೆ ಬರೋಲ್ಲ. ಎಲ್ಲ ಬೋರ್ಡ್ಗಳನ್ನು ತೆಗ್ಸ್ಕೊಂಬರಲಿ ಇವ್ರು ತಾಕತ್ತಿದ್ರೆ. ಈ ನನ್ನ ಗಾಡಿ ನೋಡೇ ಅವ್ರಿಗೇನು ಬೇರೆ ಗಾಡಿ ತೆಗೀರಿ, ಫಸ್ಟ್ ಅಧ್ಯಕ್ಷ ತೆಗ್ಸಿ, ಆಮೇಲೆ ನಾನು ತೆಗಿತೀನಿ, ಇದು ನನ್ನ ತಾಕತ್ತು. ಈ ಬರೀ ಆರೋಪ ಪ್ರಚಾರಕ್ಕೋಸ್ಕರ ಇಲ್ಲಿ ಹೇಳದ್ ಬೇ ಹೇಳಿಕೆ ಕೊಡೋದನ್ನು ಫಸ್ಟ್ ನಿಲ್ಲಿಸ್ಬೇಕು. ಅವ್ರ ಕೆಲಸ ಏನ, ಸದಸ್ಯರ ಕೆಲಸ ಏನನ್ನ ಅದನ್ನು ಮಾಡಲಿ ಫಸ್ಟು. ನಾನು ಇಲ್ಲಿ ಯಾವುದೇ ವ್ಯವಹಾರಕ್ಕೆ ಕೈ ಹಾಕೋಕ್ಕೆ ಹೋಗಿಲ್ಲ, ಹೋಗೋದಿಲ್ಲ. ಅವ್ರು ಫಸ್ಟು ನಗರಸಭೆ ಅಧ್ಯಕ್ಷರ ಗಾಡಿದು ಬೋರ್ಡ್ಲನ್ನು ತೆಗ್ಸಿ ನನ್ನ ಹತ್ರ ಬರಲಿ, ಆಮೇಲೆ ನಾನು ನಾನು ತೆಗಿತೀನಿ.